ಡಿಕೆ ಅವರು ರೇಸ್ನಲ್ಲಿ ಬರ್ತಾ ಇದಾರೆ ಮತ್ತೆ.
ಆಲ್ರೆಡಿ ಇದಾರೆ ಅವರು, ಬರ್ತಾ ಇಲ್ಲ, ಆಲ್ರೆಡಿ ರೇಸ್ನಲ್ಲಿ ಇದಾರೆ ಅವರು, ಮುಂಚೆನೇ ಇಲ್ಲಿದ್ದಾರೆ, ಅದೇನು ಪ್ರಶ್ನೆ ಇಲ್ಲ. DK Shivakumar ಅವರು
ಡಿಸಿಎಂ ಡಿಕೆ ಶಿವಕುಮಾರ್ ಇವಾಗಲ್ಲ, ಮೊದಲಿಂದ ರೇಸ್ನಲ್ಲಿದ್ದಾರೆ ಅಂತ ಲೋಕೋಪಯೋಗಿ ಸಚಿವ Satish Jarakiholi ಹೇಳಿಕೆ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ವರಿಷ್ಠರು ನಿರ್ಧಾರ ತಗೋಬೇಕು, ಸಮಯಕ್ಕಾಗಿ ಕಾಯಬೇಕು, ಕಾದು ನೋಡೋಣ ಅಂತ ಹೇಳಿದ್ರು. ಇನ್ನು ಗ್ಯಾರಂಟಿ ನಿಲ್ಸಲ್ಲ, ಆದ್ರೆ ವಿಳಂಬ ಆಗಿರಬಹುದು, ನಾವ್ ಇದೇ ದಿನ ಕೊಡ್ತೀವಿ ಅಂತಿಲ್ಲ, ಕೆಲವು ಸಲ ಲೇಟ್ ಆಗಿರಬಹುದು ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಹಾಗೆ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ನಿಲ್ಸೋದಿಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ.
ಪ್ರಶ್ನೆ ಇಲ್ಲ, ಅದು ಒಂದು ಏಜೆನ್ಸಿ, ಅದು ಸಪ್ರೇಟ್ ಏಜೆನ್ಸಿ. ಅವ್ರು ಆರೋಪ ಮಾಡ್ತಿರ್ಬೋದು ಅಷ್ಟೇ, ಸಿಗಿಸ್ಲಿಕ್ಕೆ ಅವ್ರ ಕೈಯಲ್ಲಿ ಏನಿಲ್ಲ, ಅವರು ಅಥಾರಿಟಿ ಅಲ್ಲ. ಅದು ನ್ಯಾಯಬದ್ಧವಾಗಿ ಇಡಿ ಮಾಡಿದ್ರೆ ನಾವೆಲ್ಲ ಆಸೆ ಇಡಿ ಇಟ್ಕೊಂಡಿದ್ದೀವಿ.
ಇಲ್ಲ, ಇಡಿನ ದುರುಪಯೋಗ ಇದ್ದಾರೆ ಸರ್, ಇಡೀ ಇಲಾಖೆಗಳನ್ನ ಪ್ರತಿಯೊಂದೆಲ್ಲ.
ಅದು ಹೇಳಲಿಕ್ಕಾಗೋಲ್ಲ, ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿರೋಲ್ಲ, ಪ್ರೂವ್ ಮಾಡ್ಲಿಕ್ಕೆ ಆಗೋಲ್ಲ. ಇಡೀ ದುರುಪಯೋಗ ಅಂತ ನಾವು ಎಲ್ಲೂ ಪ್ರೂವ್ ಮಾಡ್ಲಿಕ್ಕೆ ಆಗೋಲ್ಲ.
ಇಡೀ ಮೂಡಾ ಪ್ರಕರಣದಲ್ಲಿ ಕೇವಲ 14 ಸೈಟ್ ಬಗ್ಗೆ ಮಾತ್ರ ರೈಸ್ ಮಾಡ್ತಾರೆ, 116 ಸೈಟ್ಗಳ ಬಗ್ಗೆ ಏನು ರೈಸ್ ಮಾಡ್ತಾ ಇಲ್ಲ.
ಅದೇ ರಾಜಕೀಯ. ನಾನು ಒಂದು ಈಗಲೇ ಆರೋಪ ಮಾಡಿದ್ದೀನಿ, ರಾಜಕೀಯ ಇದೆ ಅಂತ ಆರೋಪ ಮಾಡಿದ್ರು, ನಾವು ಮಾಡಿದ್ವಿ, ಎಲ್ಲರೂ ಮಾಡಿದ್ದಾರೆ. ಅಲ್ಲಿ ಸುಮಾರು 2000 ಸೈಟ್ ಹಂಚಿಕೆ ಆಗಿದೆ 20 ವರ್ಷಗಳಲ್ಲಿ. ಅದು ಈಗ ಸಿಮ್ಲೇರ ಇದ್ದಾರೆ, ಇದೇ ಥರನೇ ಇದ್ದಾವೆ ಕೇಸ್. ಅದು ಯಾವುದು ಬೆಳಕಿಗೆ ಬರೋದಿಲ್ಲ. CM ಅವ್ರದ್ದು ಬರೋದ್ರಿಂದ ಅದು ರಾಜಕೀಯ ಅಂತ ನಾವು ಹೇಳಿದ್ವಿ, ಮುಂಚೆನೇ ಹೇಳಿದ್ವಿ, ರಾಜಕೀಯ ಪ್ರೇರಿತ.
ಸರ್, ಈಗ KPCC ಅಧ್ಯಕ್ಷರ ಬದಲಾವಣೆ ವಿಚಾರ ಸಾಕಷ್ಟು ಸಭೆ ಆಗ್ತಾ ಇದ್ದಾವೆ.
ನಾವು ಹೇಳಿಲ್ಲ, ನಾವು KPCC ನೇಮಿಸುವಂಥ ಅಧಿಕಾರ ನಮಗಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಅದು ಸಮಯ ಬಂದಾಗ ಹೈಕಮಾಂಡ್
ತಾವು ಆಕಾಂಕ್ಷಿ
ತೀರ್ಮಾನ ಮಾಡ್ತಾರೆ. ಆಕಾಂಕ್ಷೆ ಇಲ್ಲ, ಚರ್ಚೆನೇ ಇಲ್ಲ ಅದಿನ್ನೊಮ್ಮೆ. ಅದ್ರ ಬಗ್ಗೆ ಚರ್ಚೆ ಬಂದಾಗ ಚರ್ಚೆ ಮಾಡೋಣ, ಈಗ ಚರ್ಚೆ ಅಂತ ಇಲ್ಲ.
ಅಲ್ಲ, ಬೇರೆ ಬೇರೆ ದೇಶದ ಬೇರೆ ಬೇರೆ ರಾಜ್ಯದಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಬದಲಾವಣೆ ಆಗಿದೆ, ಬೇರೆ ನೇಮಕ ಮಾಡಿದ್ರೆ ಕರ್ನಾಟಕದಲ್ಲಿ ಮಾಡುವ ಪ್ರಸ್ತಾಪ ಆಗಿದೆ, ಖರ್ಗೆ ಅವರು ಹೇಳಿದ್ದಾರೆ.
ಅದೇ ಹೇಳಿದ ಅವ್ರು ಹೇಳಿದಾರೆ, ಅದೇ ಹೇಳಿದಾರಂತ ಅದ್ರ ಬಗ್ಗೆ ಆ್ಯಕ್ಷನ್ ತಗೋತಾರೆ ಅವರು. ಅವ್ರು ಹೇಳಿದ ಮ್ಯಾಗೆ ಟೈಮ್ ತೊಗೋಬೋದು, ಯಾಕಂದ್ರೆ ತಕ್ಷಣ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಅದು ಯಾವಾಗ ಮಾಡ್ಬೇಕಂತ ನಿರ್ಧಾರ ಅವ್ರು ಮಾಡ್ತಾರೆ, ಕಾದ್ ನೋಡೋಣ.
ತಾವು ಆಕಾಂಕ್ಷಿ,
ನಾವು ಆಕಾಂಕ್ಷಿ ಇಲ್ಲ, ಮಾತ್ರ ಬಂದಾಗ ಚರ್ಚೆ ಬಂದಾಗ ಬಂದಾಗ ಸಂದರ್ಭ ಸನ್ನಿವೇಶ ಬಂದಾಗ ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ತಮಗೆ ಆಗ್ಬೇಕು ಅಂತ ಹಿಂಬಾಲಕರು ನಾಯಕರು ಸಾಕಷ್ಟು
ಯಾತ್ರ ಎಲ್ಲರೂ ಆಸೆ ಪಟ್ಟೆ ಪಡ್ತಾರೆ ಅವರು, ಅವ್ರ ಬೆಂಬಲಿಗರು ಸ್ವಾಭಾವಿಕ ಎಲ್ಲರ ಕಡೆ ಅವ್ರವ್ರ ಬೆಂಬಲಿಗರಿಗೆ ಮುಖ್ಯಮಂತ್ರಿ ಆಗ್ಬೇಕು, ಅಧ್ಯಕ್ಷ ಆಗ್ಬೇಕು, ಮಂತ್ರಿ ಆಗ್ಬೇಕಂತ ಸ್ವಾಭಾವಿಕವಾಗಿ ಅವರು ಬೆಂಬಲ ವ್ಯಕ್ತ ಮಾಡ್ತಾರೆ.
ಬಜೆಟ್ ನಂತರ CM ಬದಲಾವಣೆ ವಿಚಾರ, ಸಚಿವ ಸಂಪುಟ ಪುನರಚನೆ,
ಅದೆಲ್ಲ ನೋಡಿ ನಮ್ಮ ವ್ಯಾಪ್ತಿಗೆಲ್ಲ ತಿಳಿದು ನಾವು ಅಧ್ಯಕ್ಷ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ, ಅದು ಇದು ನಮ್ಮ ವ್ಯಾಪ್ತಿಗೆ ಬರೋಲ್ಲ. ಅದು ನಾವು ಆ ಮಂತ್ರಿಮಂಡಲದಲ್ಲಿ ಒಬ್ಬರು ಮಂತ್ರಿಗಳಷ್ಟೇ, ಅದನ್ನೆಲ್ಲ ನಿರ್ಧಾರ ತಗೊಳ್ಳೋಂಥ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ. ಶಾಸಕರಿಗೆ ಏನಿದ್ರು ವರಿಷ್ಠರು ಮಾಡ್ಬೇಕಾ, ಅನಾವಶ್ಯಕ ಚರ್ಚೆ ಮಾಡಿದ್ರೆ ಏನೂ ಆಗ್ತಿಲ್ಲ. ಅದು ನಮ್ಮ ವ್ಯಾಪ್ತಿಗೆ ಬರದಿರುವಂಥ ವಿಚಾರ. ಅದು
ಸಚಿವರು ಪ್ರೋಗ್ರೆಸ್ ರಿಪೋರ್ಟ್ ತಗೊಂಡಿದ್ದಾರೆ.
ಒಂದು ಆಲ್ರೆಡಿ ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು.
ಆ ಆಧಾರದ ಮೇಲೆ ಪುನರ್ರಚನೆ ಆಗಬೇಕು, ಕೆಲವು ಸಚಿವರು ಕೈ ಬಿಡಬೇಕು, ಹೊಸಬರು ತಗೋಬೇಕು, ಶಾಸಕರು 3 ಟೈಮು 4 ಟೈಮ್
ಅದೇ ಹೇಳಿದ್ರಲ್ಲ, ಅದು ನೀವು ಅಲ್ಲೇ ಮತ್ತೆ ಹೇಳಿದ್ರೆ ಅದು ಎಲ್ಲ ಒಂದೇ ಉತ್ತರ ಹೈಕಮಾಂಡೇನೆ. ನೀವು ಎಲ್ಲದಕ್ಕೆ ಕೇಳೋದಕ್ಕೂ ಹೈಕಮಾಂಡನೇ ಬರ್ತೈತೆ. ಈಗ ಅದನ್ನ ನೋಡುವಂಥ ಅಧಿಕಾರ ನಮಗಿಲ್ಲ. ಪ್ರೋಗ್ರೆಸ್ ಕಾರ್ಡ್ ಯಾರು ನೋಡೋರೆ? ವರಿಷ್ಠರು ನೋಡಬೇಕು, ನಿರ್ಧಾರ ಮಾಡೋದು ಅವ್ರು ಮಾಡಬೇಕು. ನಮ್ಮ ವ್ಯಾಪ್ತಿಗೆ ಯಾವುದೂ ಬರೋಲ್ಲ. ಮಂತ್ರಿ ಆಗಿದ್ದೀವಿ, ಮಂತ್ರಿಯಾಗಿ ಕೆಲಸ ಮಾಡ್ತೇವೆ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ರೆ ನಾವು ನಿರ್ದಿಷ್ಟವಾಗಿ ಹೇಳ್ಬೋದು ಉತ್ತರ.
ಸರ್ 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 ಸರ್ಕಾರದಲ್ಲಿ ದಲಿತರ ಸರಿಯಾಗಿ ಸೂಕ್ತ ಸ್ಥಾನಮಾನ ಸಿಗ್ತಾ ಅನ್ನೋದು ಹಿಂದೆ ಚುನಾವಣೆ ಮುಂಚೆನೇ ಒಂದು ದಲಿತರ ಶೋಷಿತ ಸಮಾವೇಶ ಆಗ್ಬೇಕು ಅಂತ ನಿರ್ಧಾರ ಆಗಿತ್ತು. ಈಗ ಅದಕ್ಕೆ ಚಾಲನೆ ಸಿಗ್ತಾ ಇದೆ ಅಂತ.
ನೋಡೋಣ, ಅದಕ್ಕಿನ್ನೂ ಭಾಳಷ್ಟು ನಮ್ಮ ವರಿಷ್ಠರಿದ್ದಾರೆ. ಆ ಸಮಾವೇಶ ಮಾಡಲಿಕ್ಕೆ ನಮ್ಮ ಜೊತೆ ಇನ್ನೂ ಭಾಳ ವರಿಷ್ಠರಿದ್ದಾರೆ, ಅವ್ರು ತೀರ್ಮಾನ ಮಾಡಬೇಕು. ಅದನ್ನು ಯಾವಾಗ ಬೇಕಾದ್ರೆ ಮಾಡ್ಬೋದು, ಮಾಡಬಾರ್ದೇನಿಲ್ಲ. ವರಿಷ್ಠರು ನಮ್ಮ ಪಕ್ಷ ಅದಕ್ಕೆ ನಿರ್ಧಾರ ಮಾಡಬೇಕು. ಕಾದ್ ನೋಡೋಣ ಅದನ್ನು.
ಸರ್, ತಾವು ಹಿರಿಯ ನಾಯಕರು ಭೇಟಿಯಾಗಿದ್ದ ಈ ಬಗ್ಗೆ ಮಾತುಕತೆ ಆಗಿದೆ, ಖರ್ಗೆ ಅವ್ರನ್ನ ಪರಮೇಶ್ವರ್ ಜೊತೆ ಮಾತುಕತೆ ಆಗಿದೆ. ಯಾವ ಡೇಟ್ ಫಿಕ್ಸ್ ಆಗ್ಬೋದು ಸರ್ ಸಮಾವೇಶ?
ಅದು ಈಗ ನೋಡೋಣ ಆಗ್ತೈತಿ, ಈಗ ಹೇಳಲಿಕ್ಕೆ ಆಗೋಲ್ಲ ಯಾವಾಗೂ ಏನಂತ. ಅದು ಎಲ್ಲರೂ ಕೂಡ ನಿರ್ಧಾರ ಮಾಡಬೇಕಾದ್ದು, ಪಕ್ಷ ಅನುಮತಿ ಕೊಡ್ಬೇಕು. ಅದಕ್ಕೆ ಒಟ್ಟು ಮೇಗ ಮಾಡ್ತಾರೆ. ಅದನ್ನು ಮಾಡಲಿಕ್ಕೆ ನಾನು ಒಬ್ಬನೇ ಇಲ್ಲ, ಭಾಳಷ್ಟು ಜನ ನಾಯಕರಿದ್ದಾರೆ, ಎಲ್ಲ ಕೂತ್ ಚರ್ಚೆ ಮಾಡ್ತಾರೆ. ಪಕ್ಷ ಮಾಡ್ಬೇಕು, ಅದು ನಾವಲ್ಲ. ಪಕ್ಷ ತೀರ್ಮಾನ ಅಂತಿಮ ತೀರ್ಮಾನ, ಪಕ್ಷ ತೀರ್ಮಾನ ಅಂತಿಮ ತೀರ್ಮಾನ, ಎಲ್ಲರೂ ಅದಕ್ಕೂ ಬದ್ಧರಾಗಿರಬೇಕು.
ತಾವು ಹೇಳ್ತಾ ಇದ್ರಿ ನೋಡೋಣ ಮುಂದೆ ಬಂದ್ರೆ ಅವಧಿ ಮುಂದೆ ಬಂದ್ರೆ ನಾನು CM ಆದ್ರೂ ಆಗ್ಬೋದು ಅಂತ. ಯಾಕಂದ್ರೆ ಈಗ DK ಅವರು ರೇಸ್ನಲ್ಲಿ ಬರ್ತಾ ಇದಾರೆ ಮತ್ತೆ ನೆಕ್ಸ್ಟ್
ಆಲ್ರೆಡಿ ಇದಾರೆ ಅವರು, ಬರ್ತಾ ಇಲ್ಲ, ಆಲ್ರೆಡಿ ರೇಸ್ನಲ್ಲಿ ಇದಾರೆ ಅವರು, ಮುಂಚೆನೇ ಇಲ್ಲಿದ್ದಾರೆ, ಅದೇನು ಪ್ರಶ್ನೆ ಇಲ್ಲ DK Shivakumar ಅವರು. ಸೊ ನೀವೆಲ್ಲ ಕೇಳೋದಕ್ಕೂ ಸಮಯ ಕಾಯಬೇಕು, ವರಿಷ್ಠರು ಅಂತಿಮ ತೀರ್ಮಾನ ಮಾಡಬೇಕು. ಅವಾಗ ಇದಕ್ಕೆಲ್ಲ ಪರಿಹಾರ, ನೀವು ಹೇಳಿ ಎಲ್ಲ ಪ್ರಶ್ನೆಗೆ ಪರಿಹಾರ ಸಿಗದಿದ್ರೆ ಅಲ್ಲಿ ಮಟ್ಟ ಕಾದ್ ನೋಡೋಣ.
ಗ್ಯಾರಂಟಿಗಳ ಬಗ್ಗೆ ಜಾರ್ಜ್ ಅವ್ರು ಹೇಳ್ತಾರೆ, ಇದೇನು ಪೇಮೆಂಟ್ ಎಲ್ಲ ಕೊಡ್ಲಿಕ್ಕೆ, ಸಂಬಳ ಎಲ್ಲ ಕೊಡ್ಲಿಕ್ಕೆ ಬೇಕಾದ್ರೆ ಹಾಕ್ಬೋದು ನಾವು.
ಅದು ತಡ ಆಗಿದ್ದಕ್ಕೂ ಅದೆಲ್ಲ ಪ್ರಶ್ನೆ ಬಂತು. ಸರ್ಕಾರದಲ್ಲಿ ಅದು ಹೇಳ್ದಂಗೆ ನಿರ್ದಿಷ್ಟವಾಗಿ ಈಗ ಕೊಡಬೇಕಂತ ಇರೋಲ್ಲ. ಒಂದ್ಸಲ 2 ತಿಂಗಳು ಕೂಡಿಸ್ಕೊಡ್ತಾರೆ, 3 ತಿಂಗಳು ಕೂಡಿಸ್ಕೊಡ್ತಾರೆ, ಅದೇ ಕೊಡ್ತಾ ಇದೀವಿ. ನಾವು ಎಲ್ಲಿ ಕೂಡ ನಿಲ್ಲಿಸಿಲ್ಲ ಗ್ಯಾರಂಟಿ. ಸರ್ಕಾರದಾಗ ವಿಳಂಬ ಆಗೋದು ಸ್ವಾಭಾವಿಕ. ಅದೇನ ಸರ್ಕಾರ ಅಂದ್ರೆ ಸಮುದ್ರ ಇದ್ದಾಗೆ ಇವತ್ತಂತ ಸ್ಪೆಸಿಫಿಕ್ ಆಗಿ ಮಾಡ್ಲಿಕ್ಕಾಗಲ್ಲ, ಕೊಡ್ತಾರೆ. ಈಗಾಗಲೇ 2 ತಿಂಗಳಿಗೊಮ್ಮೆ ಕೂಡಿಸ್ಕೊಡ್ತಾ ಇದೀವಿ ನಾವು.
ನಮ್ಮ ಇಲಾಖೆ ಸೇರಿದಂತೆ ಬೇರೆ ಬೇರೆ ಇಲಾಖೆಯಲ್ಲಿ ಸಾಕಷ್ಟು ಬಿಲ್ಗಳು ಬಾಕಿ ಇದೆ.
ಇದೆ ರೀ, ಯಾಕಿದೆ ಅಂತ ನೀವು ಪ್ರಶ್ನೆ ಮಾಡ್ಬೇಕಲ್ಲ. BJP ಅವ್ರು ಮಾಡಿಟ್ಟಿದ್ದ ನಾವು ಬಿಲ್ ಕೊಡಬೇಕಾಗಿದೆ. ಸೊ ಅವರು ಬಜೆಟ್ ಸಪೋರ್ಟ್ ಇಲ್ಲದೆ ಸುಮಾರು ಕೆಲಸ ಮಾಡಿದ್ದಾರೆ, ಅದನ್ನು ನಾವು ಬಿಲ್ ನಾವು ಕೊಡ್ತಾ ಇದ್ದೀವಿ. ಹೀಗಾಗಿ ವಿಳಂಬ ಆಗ್ತಾ ಇದೆ ಅಷ್ಟೆ. ಓಕೆ, ಪ್ರಶ್ನೆ ಇಲ್ಲ, ಅದು ಒಂದು ಏಜೆನ್ಸಿ, ಅದು ಸಪ್ರೇಟ್ ಏಜೆನ್ಸಿ.
ಎಸ್ ಸರ್.
ಅವ್ರು ಆರೋಪ ಮಾಡ್ತಿರ್ಬೋದು ಅಷ್ಟೇ, ಸಿಗಿಸ್ಲಿಕ್ಕೆ ಅವ್ರ ಕೈಯಲ್ಲಿ ಏನಿಲ್ಲ, ಅವರು ಅಥಾರಿಟಿ ಅಲ್ಲ. ಅದು ನ್ಯಾಯಬದ್ಧವಾಗಿ ಇಡಿ ಮಾಡಿದ್ರೆ ನಾವೆಲ್ಲ ಆಸೆ ಇಡಿ ಇಟ್ಕೊಂಡಿದ್ದೀವಿ.
ಇಲ್ಲ, ಇಡಿನ ದುರುಪಯೋಗ ಇದ್ದಾರೆ ಸರ್, ಇಡೀ ಇಲಾಖೆಗಳನ್ನ ಪ್ರತಿಯೊಂದೆಲ್ಲ.
ಅದು ಹೇಳಲಿಕ್ಕಾಗೋಲ್ಲ, ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿರೋಲ್ಲ, ಪ್ರೂವ್ ಮಾಡ್ಲಿಕ್ಕೆ ಆಗೋಲ್ಲ. ಇಡೀ ದುರುಪಯೋಗ ಅಂತ ನಾವು ಎಲ್ಲೂ ಪ್ರೂವ್ ಮಾಡ್ಲಿಕ್ಕೆ ಆಗೋಲ್ಲ.
ಇಡೀ ಮೂಡಾ ಪ್ರಕರಣದಲ್ಲಿ ಕೇವಲ 14 ಸೈಟ್ ಬಗ್ಗೆ ಮಾತ್ರ ರೈಸ್ ಮಾಡ್ತಾರೆ, 116 ಸೈಟ್ಗಳ ಬಗ್ಗೆ ಏನು ರೈಸ್ ಮಾಡ್ತಾ ಇಲ್ಲ.
ಅದೇ ರಾಜಕೀಯ. ನಾನು ಒಂದು ಈಗಲೇ ಆರೋಪ ಮಾಡಿದ್ದೀನಿ, ರಾಜಕೀಯ ಇದೆ ಅಂತ ಆರೋಪ ಮಾಡಿದ್ರು, ನಾವು ಮಾಡಿದ್ವಿ, ಎಲ್ಲರೂ ಮಾಡಿದ್ದಾರೆ. ಅಲ್ಲಿ ಸುಮಾರು 2000 ಸೈಟ್ ಹಂಚಿಕೆ ಆಗಿದೆ 20 ವರ್ಷಗಳಲ್ಲಿ. ಅದು ಈಗ ಸಿಮಿಲರ್ ಇದ್ದಾರೆ, ಇದೇ ಥರನೇ ಇದ್ದಾವೆ ಕೇಸ್. ಅದು ಯಾವುದು ಬೆಳಕಿಗೆ ಬರೋದಿಲ್ಲ. CM ಅವ್ರದ್ದು ಬರೋದ್ರಿಂದ ಅದು ರಾಜಕೀಯ ಅಂತ ನಾವು ಹೇಳಿದ್ವಿ, ಮುಂಚೆನೇ ಹೇಳಿದ್ವಿ, ರಾಜಕೀಯ ಪ್ರೇರಿತ.
ಸರ್, ಈಗ KPCC ಅಧ್ಯಕ್ಷರ ಬದಲಾವಣೆ ವಿಚಾರ ಸಾಕಷ್ಟು ಸಭೆ ಆಗ್ತದವೆ.
ನಾವು ಹೇಳಿಲ್ಲ, ನಾವು.